ಧ್ವನಿಗೆ ಇಲ್ಲಿ ಮಹತ್ವವಿದೆ, ಧ್ವನಿ ಎತ್ತಬೇಕು ಅಷ್ಟೇ. ನಮಗೂ ವ್ಯವಸ್ಥೆಯ ಬಗ್ಗೆ ಆಕ್ರೋಶವಿದೆ, ಆದ್ರೇನು ಮಾಡುವುದು, ನಾವು ವ್ಯವಸ್ಥೆಯೊಳಗೆ ಇದ್ದೇವೆ. ಧ್ವನಿ ಎತ್ತಲಾಗದ ಸಂದಿಗ್ಧ ಸ್ಥಿತಿ ಎನ್ನುವ ಜನರ ನಡುವೆ ಮಹಿಳೆಯೊಬ್ಬಳು ಒಂಟಿಯಾಗಿ ಧ್ವನಿ ಎತ್ತಿದ್ದಾಳೆ. ಅದು ಯಾರ ವಿರುದ್ಧ ಅಂತೀರಾ? ಆ ರಾಜ್ಯದ ನಾಯಕರು, ಉನ್ನತ ಅಧಿಕಾರಿಗಳಷ್ಟೇ ಅಲ್ಲ, ಗಣರಾಜ್ಯೋತ್ಸವದ ಆಚರಣೆಗೆ ಅಲ್ಲಿ ನೆರೆದಿದ್ದ ಒಬ್ಬೇ ಒಬ್ಬ ವ್ಯಕ್ತಿಯು ಬಾಯಿ ಬಿಟ್ಟುಕೊಂಡು ಕಿವಿಯಾನಿಸಿ ಭಾಷಣ ಕೇಳುತ್ತಿದ್ದಾಗ ಸಮವಸ್ತ್ರ ಉಟ್ಟುಕೊಂಡೇ ಒಳಗಿನ ಆಕ್ರೋಶದ ಹೊರಹಾಕುತ್ತಾಳೆ ಆ ಗಟ್ಟಿಗಿತ್ತಿ ಹೆಣ್ಣು. ಕೆಲಸ ಹೋದರೂ ಚಿಂತೆ ಇಲ್ಲ, ನಾನಿದನ್ನು ಸಹಿಸಲಾರೆ ಎಂದು ಆಕ್ರೋಶದ ಕಣ್ಣೀರು ಹರಿಸುತ್ತಾಳೆ. ಬ್ರಿಟಿಷರೇನು ನಮ್ಮ ದೇಶವನ್ನು ನಮ್ಮ ಕೈಗಿತ್ತು ಹೊರಟು ಹೋದರು. ಮಹಾರಾಜರು ಪ್ರಭುಗಳ ಅಪ್ಪಣೆಗೆ ಜಿ ಹುಜೂರ್ ಎನ್ನುವ ಮನಸ್ಥಿತಿಯ ನಮಗೆ ನಾವೇ ಆಡಳಿತ ನಡೆಸಿಕೊಳ್ಳುವ ಸಂವಿಧಾನ ರಚಿಸುವುದು ಸುಲಭದ ಕೆಲಸವಾಗಿರಲಿಲ್ಲ. ವಿವಿಧತೆಯ ದೇಶಕ್ಕೆ ಕಾನೂನು ರೂಪಿಸುವುದು, ದೇಶದ ಆಡಳಿತ ಹೇಗಿರಬೇಕು ಎಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತಯಾರಿಸಿದ ರೂವಾರಿ ಅಂಬೇಡ್ಕರ್ ರವರನ್ನು ನೆನೆಸದ ನಾಯಕನ ಭಾಷಣವನ್ನು ತಡೆದು ನಿಲ್ಲಿಸಿದ ಧೀರೆ ಆ ಹೆಣ್ಣು. ಗಣತಂತ್ರ ವ್ಯವಸ್ಥೆಯಲ್ಲಿ ಧ್ವನಿಗೆ ಮಹತ್ವವಿದೆ, ಧ್ವನಿ ಎತ್ತಬೇಕಷ್ಟೇ. ಆ ತಾಯಿಗೆ ನನ್ನ ನಮಸ್ಕಾರಗಳು. ಜೈ ಭೀಮ್, ಜೈ ಸಂವಿಧಾನ. ದಲಿತ ಮುಖಂಡ ಲಕ್ಷ್ಮಣ್ ಕಾಳಿ.